ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕು. ಇಟಗಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಐತಿಹಾಸಿಕ ಸ್ಥಳವಾದ ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರ ಮಾಡಬೇಕು ಅಂತ ಬಹುದಿನದ ಬೇಡಿಕೆಯಾಗಿದ್ದು, ಬೇಗನೆ ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರವನ್ನಾಗಿ ಘೋಷಿಸಬೇಕು ಅಂತ ಕುಕನೂರು ಪಟ್ಟಣದ ಡಾಕ್ಟರ್ BR Ambedkar ವೃತ್ತದಿಂದ ಟ್ರ್ಯಾಕ್ಟರ್ ರ್ಯಾಲಿ ನಡೆಸೋದ್ರ ಮೂಲಕ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ತೆರಳಿ ಮನವಿಯನ್ನು ಸಲ್ಲಿಸಿದರು. ಬಸವರಾಜಹಳ್ಳಿ ಇಟಗಿ ಹೋಬಳಿ ಕೇಂದ್ರ ಹೋರಾಟ ಸಮಿತಿ ಗೌರವಾಧ್ಯಕ್ಷರು ಮಾತನಾಡ್ತಾ, ನಮ್ಮ ಬಹುದಿನದ ಬೇಡಿಕೆಯಾದ ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರ ಮಾಡಬೇಕೆಂದು ಈವರೆಗೂ ತಾವುಗಳು ನಮ್ಮ ಮನವಿಗೆ ಸ್ಪಂದಿಸದೇ ಇರೋದು ಹಾಗೂ ನಿರ್ಲಕ್ಷ್ಯ ತರೋದು ಬಹಳ ವಿಷಾದದ ಸಂಗತಿಯಾಗಿದೆ. ತಾವುಗಳು ಈ ಹಿಂದೆ ವಿಳಂಬದಂತೆ ನಿರ್ಲಕ್ಷ್ಯತೆ ಹಾಗೂ ಬೇಜವಾಬ್ದಾರಿ ತೋರಿದಂತೆ ಮುಂದೆಯೂ ಕೂಡ ಅದೇ ರೀತಿ ನಡ್ಕೊಂಡ್ರೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇಟಗಿ ಹೋಬಳಿ ಹೋರಾಟ ಸಮಿತಿಯು ಇಟಗಿ ಗ್ರಾಮ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲಿ ಜನಜಾಗೃತಿ ಮೂಡಿಸೋದ್ರೊಂದಿಗೆ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕರಿಸಲಾಗುವುದು ಅಂತ ಎಚ್ಚರಿಕೆಯನ್ನು ಕೊಟ್ಟರು. ಇನ್ನು ರಾಮು ಕೌದಿ ಹೋರಾಟ ಸಮಿತಿಯ ಕಾರ್ಯಾಧ್ಯಕ್ಷ ಮಾತನಾಡ್ತಾ, ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರ ಮಾಡುವ ಕುರಿತಾದ ಹೋರಾಟಕ್ಕೆ 15 ದಿನಗಳ ಒಳಗೆ ಸ್ಪಂದಿಸದ ಪಕ್ಷದಲ್ಲಿ ಕುಕನೂರು ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಮತ್ತು ರಸ್ತೆ ರೋಕ್ ಚಳುವಳಿಯನ್ನು ಪ್ರಾರಂಭಿಸಲಾಗುವುದು. ಯಾವುದೇ ತೊಂದರೆಗಳು, ಘಟನೆಗಳು ಸಂಭವಿಸಿದಾಗ ತಾಲೂಕು ದಂಡಾಧಿಕಾರಿಗಳೇ ಹೊಣೆ ಅಂತ ಈ ಮೂಲಕ ತಮ್ಮ ಗಮನಕ್ಕೆ ತರುತ್ತಿದ್ದೇವೆ. ಆದ್ದರಿಂದ ಸದರಿ ವಿಷಯವನ್ನು ಗಮನದಲ್ಲಿಟ್ಟುಕೊಂಡು ಬೇಗನೆ ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ ಅಂತ ಹೇಳಿದರು. ಮನವಿಯನ್ನು ಸ್ವೀಕರಿಸಿದ ಗ್ರೇಡ್ 2 ತಹಶೀಲ್ದಾರ್ ಮುರಳೀಧರ್ ರಾವ್ ಕುಲಕರ್ಣಿ ಮಾತನಾಡ್ತಾ, ನಿಮ್ಮ ಮನವಿಯನ್ನು ಆದಷ್ಟು ಬೇಗನೆ ಕಳಿಸಿಕೊಡಲು, ತಮ್ಮ ಬೇಡಿಕೆಯನ್ನು ಈಡೇರಿಸಲು ನಿಮ್ಮ ಮನವಿಯನ್ನು ಕಳಿಸಿಕೊಡಲಾಗ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಬಸನಗೌಡರ ಪೊಲೀಸ್ ಪಾಟೀಲ್ ಅಧ್ಯಕ್ಷರು, ಶಿವಪ್ಪ ಗುಳಗಣ್ಣನವರ್ ಗೌರವಾಧ್ಯಕ್ಷರು, ಬಸವರಾಜ್ ಎಂ ಹಳ್ಳಿ ಗೌರವಾಧ್ಯಕ್ಷರು, ವಜೀರ್ ಸಾಬ್ ಹೆಚ್ ತಳಕಲ್ ಪ್ರಧಾನ ಕಾರ್ಯದರ್ಶಿ, ಅಂದಪ್ಪ ಹುರುಳಿ, ಗವಿಸಿದ್ದಪ್ಪ ಗುಳಗಣ್ಣನವರ್, ಬಸನಗೌಡ ಎಸ್ ಪಾಟೀಲ್, ಗುಡದಪ್ಪ ಗುರಿಕಾರ್, ಕಳಕಪ್ಪ ಬಿ ಗ್ಯಾದಗುಪ್ಪಿ, ಸಂಜೀವಪ್ಪ ಸಂಗಟಿ, ವೀರಣ್ಣ ಸಜ್ಜನ್, ಸುರೇಶ್ ಹೈದರಿ, ಮೌಲಾ ಹುಸೇನ್ ಹಿರೇಮನಿ, ಕರಿಯಪ್ಪ ಹಳ್ಳಿಕೇರಿ, ವಿಜಯಕುಮಾರ್ ನಾಗನೂರ, ಪ್ರಕಾಶ್ ಹೊರಪೇಟೆ, ಪ್ರಭುರಾಜ್ ಆಚಾರ್, ಗೋವಿಂದರೆಡ್ಡಿ ರಾಯರೆಡ್ಡಿ ಹಾಗೂ ರೈತ ಸಂಘಟನೆಯ ಮಹಿಳಾ ಪದಾಧಿಕಾರಿಗಳು, ಇಟಗಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು. Chennaiah Hiremath, NKS TV4, Kukanur.
Yelburga ಕುಕನೂರು ತಾಲೂಕಿನ ಹೊಸದಾಗಿ ರಚನೆಯಾಗಿರ್ತಕ್ಕಂಥ ಕುಕನೂರು ತಾಲೂಕಿನ ಹೋಬಳಿ ಗ್ರಾಮವನ್ನಾಗಿ ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರವನ್ನಾಗಿಸಲು ಸಕಲ ಸರ್ಕಾರಿ ಸೌಲಭ್ಯ ಹಾಗೂ ಮೂಲಭೂತ ಸೌಕರ್ಯವನ್ನು ಹೊಂದಿರತಕ್ಕಂಥ ಇಟಗಿ ಗ್ರಾಮವನ್ನು, ಹಾಗೆ ಇಟಗಿ ಗ್ರಾಮ ಐತಿಹಾಸಿಕ ಸ್ಥಳ ಹಾಗೂ ಶೈಕ್ಷಣಿಕ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಹೊಂದಿರತಕ್ಕಂಥ ಈ ಗ್ರಾಮವನ್ನು ಇಟಗಿ ಹೋಬಳಿ ಕೇಂದ್ರವನ್ನಾಗಿಸಲು ನಮ್ಮ ಇಟಗಿ ಗ್ರಾಮದ ಸುತ್ತಮುತ್ತಲು ಸುಮಾರು 18 ಗ್ರಾಮಗಳಿಂದ ಎಲ್ಲ ಯುವಜನ ಸ್ನೇಹಿತರು ಮತ್ತು ತಾಯಂದಿರು ಎಲ್ಲರೂ ಈ ಒಂದು ಟ್ರ್ಯಾಕ್ಟರ್ ಮೂಲಕ ಬೃಹತ್ ಪ್ರತಿಭಟನಾ ಮೂಲಕ ಅಂಬೇಡ್ಕರ್ ಸರ್ಕಲ್ದಿಂದ ತಹಸೀಲ್ದಾರ್ ಆಫೀಸ್ವರೆಗೂ ಒಂದು ಹೋರಾಟದ ಮುಖಾಂತರ ಶಾಂತಿಯುತವಾಗಿ ಒಂದು ಮನವಿಯನ್ನ ತಹಸೀಲ್ದಾರ್ಗೆ ಕೊಟ್ಟು ಈ ಹೋರಾಟ ಸಮಿತಿಯಿಂದ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರವನ್ನಾಗಿಸಲು ಒತ್ತಾಯಿಸಲು ಇಂದು ಸಭೆಯನ್ನು ಹೋರಾಟದ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಕೊಡಲಾಯಿತು.
ಏ ಮುಂದೆ ಆಮರಣ ಉಪವಾಸ ಸತ್ಯಾಗ್ರಹ.
ಹಾಗೆ ಈ ಒಂದು ಕಾರ್ಯ ಆಗದೆ ಹೋದ ಇದ್ದರೆ ಇದೇ ತಹಸೀಲ್ ಆಫೀಸಿನ ಮುಂದೆ ಸುಮಾರು 15 ದಿವಸದ ಒಳಗಾಗಿ ಇದು ಏನೋ
ಎಷ್ಟು ದಿನದೊಳಗೆ? ಗಡುವು.
ಸರ್ಕಾರದಿಂದ ಉತ್ತರ ಬರದೇ ಇದ್ದ ಪಕ್ಷದಲ್ಲಿ ಆಮರಣ ಉಪವಾಸ ಸತ್ಯಾಗ್ರಹ ಅಂತ ಹೇಳು.
ಇಲ್ಲಿ.
ಅಲ್ಲಿ ಎಲ್ಲಾ ರೀತಿಯಲ್ಲಿ ಹೋಬಳಿ ಮಾಡುವಂತಹ ಕೆಲಸಕ್ಕೆ ಎಲ್ಲ ಪರಿಕರಗಳ ವ್ಯವಸ್ಥೆ ಇದೆ. ಬ್ಯಾಂಕ್ ಇದೆ, ಬಜಾರ ಇದೆ, ನಂತರದಲ್ಲಿ ಸೊಸೈಟಿ ಇದೆ, ಗ್ರಾಮ ಪಂಚಾಯಿತಿ ಇದೆ. 8,000 ಜನಸಂಖ್ಯೆಯುಳ್ಳಂತಹ ಗ್ರಾಮ, 4,500 ಏನು ಅಂತಂದ್ರೆ ಮತದಾರರಿರುವಂತ ಒಂದು ಗ್ರಾಮ. ಈ ಗ್ರಾಮಕ್ಕೆ ಏನು ಅಂತಂದ್ರೆ ಇದನ್ನ ಹೋಬಳಿ ಮಾಡಿದೆ ನಮ್ಮ ರೈತಾಪಿ ಬಂಧುಗಳಿಗೆ ಅನುಕೂಲ ಆಗ್ತಾ ಇದೆ. ಇಲ್ಲೇ ಕಾರ್ಯಕ್ಷೇತ್ರ ಆಗ್ತಾ ಇದೆ. ರೈತರಿಗೆ ಸವಲತ್ತು ಕೊಡ್ತಕ್ಕಂಥದ್ದು ನಮ್ಮ ಕರ್ನಾಟಕ ಸರ್ಕಾರ, ಯಾವುದೇ ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಅದು ಏನು ಅಂತಂದ್ರೆ ಕೆಲಸ ಕಾರ್ಯಗಳನ್ನು ಮಾಡಿ ರೈತರನ್ನು ಸುಖವಾಗಿರ್ತಕ್ಕಂಥ ಕರ್ತವ್ಯ ನಮ್ಮ ಸರ್ಕಾರದ. ಅದಕ್ಕೆ ಆ ನಿಟ್ಟಿನೊಳಗ ನಮ್ಮ ಎಲ್ಲಾ ರೈತ ಮಿತ್ರರು, ರೈತ ಬಂಧುಗಳು ಇವತ್ತೇನಪ್ಪಾ ಅಂದ್ರೆ ಬಹಳಷ್ಟು ರೀತಿಯಲ್ಲಿ ಕಷ್ಟ ಪಡ್ತಾ ಇದ್ದಾರೆ. ಬೇರೆ ಬೇರೆ ಗ್ರಾಮಕ್ಕೆ ಹೋಗಿ, ಇಂಥ ದೊಡ್ಡ ದೊಡ್ಡ ಸಿಟಿಗಳಿಗೆ ಹೋಗಿ ಏನೇ ಪರಿಕರಗಳನ್ನು ತೆಗೆದುಕೊಂಡು ಬಂದು ಬಿತ್ತುವಂತ ಕೆಲಸ, ಬೀಜ ಗೊಬ್ಬರಗಳ ಒಂದು ವ್ಯವಸ್ಥೆ ಈಗ ಆಗ್ತಾ ಇದೆ. ಅಂತ ನಿಟ್ಟಿನೊಳಗೆ ಇದನ್ನು ಹೋಬಳಿ ಮಾಡಿದ್ರೆ ಇವತ್ತು ಸಾಕಷ್ಟು ಅಲ್ಲಿ ವ್ಯವಸ್ಥೆ ಆಗ್ತಾ ಇದೆ. ಅಂತ ನಿಟ್ಟಿನೊಳಗೆ ನಮ್ಮ ಎಲ್ಲಾ ಈ ಒಂದು ರೈತ ಬಂಧುಗಳಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ನಿಟ್ಟಿನೊಳಗೆ ಇವತ್ತು ನಾವೇನಪ್ಪಾ ಅಂತಂದ್ರೆ ಮನವಿ ಸಲ್ಲಿಸುವಂತಹದ್ದು. ಇದು 2022ರಲ್ಲಿ ಕರ್ನಾಟಕ ಸರ್ಕಾರಕ್ಕೆ ನಾವೇನಪ್ಪಾ ಮನವಿ ಕೊಟ್ಟಿದ್ವಿ. ಆದ್ರೆ ಅದನ್ನ ಏನಪ್ಪಾ ಅಂತಂದ್ರೆ ಹಣಕಾಸು ವಿಭಾಗಕ್ಕೆ ಆ ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಆಧೀನ ಕಾರ್ಯದರ್ಶಿಗಳು ಕಳಿಸಿರ್ತಕ್ಕಂಥದ್ದಿದೆ. ಆ ಒಂದು ಪರಿಪತ್ರವೂ ಕೂಡ ನಮ್ಮಲ್ಲಿ ಇದೆ. ಆ ನಿಟ್ಟಿನೊಳಗೆ ಏನಪ್ಪಾ ಅಂತಂದ್ರೆ ನಾವು ಇವತ್ತು ಏನು ಅಂತಂದ್ರೆ ಅದನ್ನ ನೆನಪಿಸಿಕೊಂಡು ಮಾನ್ಯ ದಂಡಾಧಿಕಾರಿಗಳು ಕುಕನೂರು ತಾಲೂಕಾ ಇವರಿಗೆ ಮತ್ತೊಮ್ಮೆ ಅದನ್ನ ಏನ್ ಮಾಡ್ಬೇಕು ಅಂತ ನೆನಪಿಸಿಕೊಂಡು ಆ ಮನವಿಯನ್ನು ಕೊಟ್ಟು ಆ ಮನವಿಗೆ ತಕ್ಕಂತ ಉತ್ತರ ಸಿಗದಿದ್ರೆ ಮುಂದಿನ ಒಂದು ಹೋರಾಟವನ್ನ ನಾವು ಮಾಡ್ಬೇಕು ಅಂತಕ್ಕಂತ ಸದಾ ಸಿದ್ಧರಾಗಿ ನಾವಿಲ್ಲಿ ಇಟಗಿ ಗ್ರಾಮದ ಸರ್ವ ನಮ್ಮ ರೈತಾಪಿ ಬಂಧುಗಳು ಸಿದ್ಧರಾಗಿ ಬಂದಿದ್ದಾರೆ. ದಯವಿಟ್ಟು ಏನಪ್ಪಾ ಅಂತಂದ್ರೆ ಈ ನಿಟ್ಟಿನೊಳಗ ನಮಗೆ ಅವರು ಸ್ಪಂದಿಸಬೇಕು ಅಂತಕ್ಕಂಥ ಮಾತನ್ನ ನಮ್ಮ ಪತ್ರಿಕಾ ಮಾಧ್ಯಮದ ನನ್ನ ಮಿತ್ರರು ಇವರೆಲ್ಲರೂ ನೋಡಿ ನಮ್ಮ ಜೊತೆಗೆ ನೀವೆಲ್ಲ ಇರಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ತಮಗೆ ಅಭಿನಂದಿಸ್ತಾ ಹೇಳ್ತಾ ಇದ್ದೇನೆ. ತಾವೆಲ್ಲರೂ ಇದನ್ನ ನೀವೇನ್ ಮಾಡ್ಬೇಕು ಅಂತಂದ್ರೆ ಹೇಳ್ಬೇಕು, ದಯವಿಟ್ಟು ಅವ್ರಿಗೂ ಕೂಡ ಮನವಿ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಮಗೆ ಸಾಥ್ ಕೊಡ್ತಕ್ಕಂಥ ಮಾತನ್ನ ಹೇಳ್ಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ, ಈಗ ಸದ್ಯ ಏನಪ್ಪಾ ಅಂತಂದ್ರೆ ಮೆರವಣಿಗೆ ಮುಖಾಂತರವಾಗಿ ಮಾನ್ಯ ತಹಸೀಲ್ದಾರ್, ಇದು ನಮ್ಮ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಹೋಗಿ ನಾವು ಮನವಿಯನ್ನ ಕೊಟ್ಟು ಬರ್ಬೇಕು ಅಂತಕ್ಕಂಥ ಮಾತನ್ನ ತಮ್ಮೆಲ್ಲರಿಗೆ.